ಇನ್ವಾಲ್ವ್ ಆಗ್ತಾ ಇದ್ದಾರೆ. ಏನ್ ಸರ್ ಅಂದ್ರೆ ಅಷ್ಟೊಂದು ಓದಿಕೊಂಡು, ಅದು ಈ ದೇಶದಲ್ಲೇ ಓದ್ಕೊಂಡು ದೇಶ ಇದು ಕೊಟ್ಟಿದೆ ಅವ್ರಿಗೆ.
ನೋಡ್ರಿ, ನಮ್ಮ ದೇಶದ ಶಿಕ್ಷಣ ವ್ಯವಸ್ಥೆ ಸಮಗ್ರ ಅಮ ಸಮ ಆ- ಸ- ಅಮೂಲಾಗ್ರವಾಗಿ ಬದಲಾವಣೆ ಆಗುವಂತ ಅವಶ್ಯಕತೆ ಇದೆ. ಕೇವಲ ನಾವು ಅ ಆ ಇ ಎ ಬಿ ಸಿ ಡಿ ಕಲ್ಸಿದ್ರೆ ಯಾ ಅದ್ರಲ್ಲೇ ಒಬ್ಬ ವ್ಯಕ್ತಿತ್ವ ನಿರ್ಮಾಣ ಆಗುದಿಲ್ಲ. ವ್ಯಕ್ತಿತ್ವ ನಿರ್ಮಾಣ ಆಗ್ಬೇಕಂತಂದ್ರ ಸಮಾಜದಲ್ಲಿ ಎಲ್ಲರ ಬಗ್ಗೆ ಗೌರವ, ಎಲ್ಲ ಧರ್ಮಗಳ ಬಗ್ಗೆ ಗೌರವ, ಅದ್ರ ಜೊತೆ ನಮ್ಮ ರಾಷ್ಟ್ರದ ಬಗ್ಗೆ, ನಮ್ಮ ರಾಜ್ಯದ ಬಗ್ಗೆ, ನಮ್ಮ ಊರುಗಳ ಬಗ್ಗೆ, ಅದ್ರ ಬಗ್ಗೆ ಪ್ರೀತಿ ಪ್ರೇಮ ಇಂಥದ್ದು ಬೆಳೆಸುವಂತದ್ ಕೆಲಸ ನಾವು ಶಿಕ್ಷಣದ ಮೂಲಕ ಮಾಡ್ಬೇಕಾಗ್ತೈತಿ. ಇವರೆಲ್ಲ ಕಲ್ಯಾಕ ಒಂದೇನೋ ಕಲ್ತಿರ್ಬೋದು, ಏನೋ ಡಿಗ್ರಿ ಅದು ಗ್ರಾಜುಯೇಷನ್, ಆದ್ರೆ ಬುದ್ಧಿ ಬರೋಬ್ಬರಿ ಇಲ್ಲಂತ ಜನ ಇವರೆಲ್ಲ. ಹಾಗಾಗಿ ನಮ್ಮ ಸಮಗ್ರ ಶಿಕ್ಷಣ ಸ ಸ ಅಮುಗ್ರ ಅಮುಗ್ರ ಅಮೂಲಾಗ್ರವಾಗಿ ಬದಲಾವಣೆ ಮಾಡುವಂತ ಅವಶ್ಯಕತೆ ಇದೆ. ದೇಶಭಕ್ತಿ ಹೆಚ್ಚು ಮಾಡುವಂತ ಶಿಕ್ಷಣ ಪಠ್ಯ ನಮ್ಮ ಪಠ್ಯದಲ್ಲಿ ಅಳವಡಿಸ್ಕೋಬೇಕಾಗೈತಿ. ಆಮೇಲೆ ಈ ರೀತಿ ತಪ್ಪಾದಾಗ ಇಮಿಡಿಯೇಟ್ಲಿ ನಮ್ಮ ಆಕ್ಷನ್ ಆಗ್ಬೇಕು. ಇವತ್ತು ಅವ್ರನ್ನ ಅರೆಸ್ಟ್ ಮಾಡಿದ್ರೆ ಇವ್ರ ಕೋರ್ಟ್ಗಳು ಐದೈದು ಹತ್ತತ್ತು ವರ್ಷ ತನಕ ಇವ್ರನ್ನ ಆ, ಶಿಕ್ಷೆ ಮಾಡಕ್ ಟೈಮ್ ತೊಗೊಂಡ್ರಂತಂದ್ರ ಯಾರಿಗೂ ಹೆದರಿಕೆ ಬರುದಿಲ್ಲ.